ದೊಡ್ಡಬಳ್ಳಾಪುರ ತಾಲೂಕಿನ ಲಕ್ಕೇನಹಳ್ಳಿಯಲ್ಲಿ ಎತ್ತಿನಹೊಳೆ ಉದ್ದೇಶಿತ ಜಲಾಶಯ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗುತ್ತಿದೆ. ಲಕ್ಕೇನಹಳ್ಳಿಯಲ್ಲಿ ಡ್ಯಾಂ ನಿರ್ಮಾಣವಾದರೆ ಸುತ್ತಮುತ್ತಲಿನ ಏಳು ಹಳ್ಳಿಗಳು ಮುಳುಗಡೆಯಾಗುತ್ತವೆ. ಮುಳುಗಡೆಯಾಗುವ ಹಳ್ಳಿಗಳಲ್ಲಿ ಜನರು ವಾಸ ಮಾಡಲು ಸಾಧ್ಯವಿಲ್ಲ. ಈ ಹಳ್ಳಿಗಳ ಜನರಿಗೆ ಪರ್ಯಾಯವಾಗಿ ಹೊಸ ಹಳ್ಳಿಗಳನ್ನು ನಿರ್ಮಾಣ ಮಾಡಿ ಮನೆ ಜಮೀನು ನೀಡುತ್ತೇವೆ, ಇದಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ಸರ್ಕಾರ ತಿಳಿಸಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಇಲ್ಲಿನ ರೈತರು, ನಿವಾಸಿಗಳು ಭಾರೀ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ಏಳು ಹಳ್ಳಿಗಳ ಜನರು, ರೈತರು ಮಂಚೇನಹಳ್ಳಿಯ ಮಾರಮ್ಮ ದೇಗುಲದ ಬಳಿ ಇಂದು ಸಭೆ ಮಾಡಿದರು. ಬಳಿಕ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದರಾಜು ಮಾತನಾಡಿ, ನಮಗೆ ಸರ್ಕಾರ ನೀಡುವ ಅಂಗೈ ಅಗಲದ ಭೂಮಿ, ಮನೆ ಬೇಡ. ನಮ್ಮ ಹಳ್ಳಿಗಳಲ್ಲೇ ನಾವು ವಾಸ ಮಾಡುತ್ತೇವೆ. ನಮ್ಮ ಜಮೀನಿನಲ್ಲೇ ಉತ್ತಿ ಬಿತ್ತಿ ಬೆಳೆ ಬೆಳೆದು ಜೀವನ ಸಾಗಿಸುತ್ತೇವೆ. ನಾವು ಹುಟ್ಟಿ ಬೆಳೆದ ಜಾಗವನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ನಾವು ರೈತರು, ನಮ್ಮ ಜೀವನ ಭೂಮಿ ಮಡಿಲಿನಲ್ಲಿದೆ. ಆ ಯೋಜನೆ ಈ ಯೋಜನೆ ಹೆಸರಿನಲ್ಲಿ ನಮ್ಮಿಂದ ಭೂಮಿ ಕಸಿದುಕೊಂಡು ನಮ್ಮನ್ನ ಅನಾಥರನ್ನಾಗಿ ಮಾಡಬೇಡಿ. ನಮ್ಮ ಬಳಿ ಭೂಮಿ ಇದ್ದರೆ ಬೆಳೆ ಬೆಳೆದು ನಾವು ತಿಂದು ಇನ್ನೊಬ್ಬರಿಗೂ ಅನ್ನ ನೀಡುತ್ತೇವೆ. ಅಂತಹವರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಬೇಡಿ ಎಂದರು.
ಯಾರು ಕೂಡ ಒಬ್ಬರು ಕೂಡ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾರೂ ಇಲ್ಲ ಸರ್. ನಾನು ಮೊನ್ನೆನೂ ಹೇಳಿದೆ, ನಮ್ಮೂರು ಸುತ್ತಮುತ್ತ ಹತ್ತುವರೆ ಕೋಟಿ, ಬರೀ ಮೂರು ಊರಲ್ಲಿ ಹತ್ತುವರೆ ಕೋಟಿ ಅಡಿಕೆ ಮಾಡ್ತಾರೆ ಸರ್. ಇವ್ರು ಮತ್ತೆ ಬೇರೆ ಕಡೆ ಹೋಗಿ ಆ ಅಡಿಕೆನ ಮತ್ತೆ ನಾವು ಹಾಕಿ ನೆಟ್ಟು ಬ ಬದುಕಬೇಕು ಅಂತ ಹೆಂಗ್ ಸರ್ ಬದುಕಕ್ಕಾಗುತ್ತೆ? ನಮ್ಮವ್ರು ಯಾರೋ ಹೇಳಿರೋ ಒಬ್ರು ಹಿರಿಯರು, ನಮ್ಮೂರಲ್ಲಿ ಈಗ ಈ ಕಡೆ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಯಾರು ಕೂಡ ಐವತ್ತು ಎಕರೆ ನೂರು ಎಕರೆ ಜಮೀನು ಇರೋರು ಯಾರೂ ಇಲ್ಲ. ಇರೋರೆಲ್ಲ ಹತ್ತು ಎಕರೆ, ಐದು ಎಕರೆ, ಎರಡು ಎಕರೆ, ಮೂರು ಎಕರೆ ಇರೋಂಥ ಜಾಗ. ನಾವು ಅವ್ರ ಮಕ್ಕಳಾಗಿ ನಮಗೆ ಅರ್ಧ ಅರ್ಧ ಎಕರೆ ಮುಕ್ಕಾಲು ಎಕರೆ ಬರ್ತದೆ. ಇದನ್ನ ನೀವು ಕಿತ್ಕೊಂಡ್ಬಿಟ್ರೆ ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಸರ್ಕಾರಕ್ಕೆ ದೊಡ್ಡಬಳ್ಳಾಪುರ ತಾಲೂಕೇನೋ ನಿಮಗೆ ಬೇಕಾಗಿರೋದು? ಕಸಿಗೆ ನಮ್ಗೆ ಕಸ ಹಾಕಕ್ಕೆ ದೊಡ್ಡಬಳ್ಳಾಪುರ ತಾಲೂಕು ಬೇಕು, ಕೆ ಡಿ ಬಿ ದೊಡ್ಡಬಳ್ಳಾಪುರ ಬೇಕು, ಇಂಡಸ್ಟ್ರಿ ದೊಡ್ಡಬಳ್ಳಾಪುರ ಬೇಕು, ಎತ್ತಿನ ಹೊಳೆಗೂ ದೊಡ್ಡಬಳ್ಳಾಪುರ ಬೇಕು ಅಂದ್ರೆ ದೊಡ್ಡಬಳ್ಳಾಪುರ ಇರ್ತಕ್ಕಂಥ ರೈತರಲ್ಲಿ ಹೋಗ್ಬೇಕು.
ನರಸಿಂಹಮೂರ್ತಿ ಮಾತನಾಡಿ, ಲಕ್ಕೇನಹಳ್ಳಿ ಡ್ಯಾಂ ನಿರ್ಮಾಣ ಮಾಡಿದರೆ ಡ್ಯಾಂನಲ್ಲಿ ಸುಮಾರು ಎರಡು ಪಾಯಿಂಟ್ ನಾಲ್ಕು ಐದು ಟಿಎಂಸಿ ನೀರು ಶೇಖರಣೆಯಾಗುತ್ತದೆ. ಏಳು ಗ್ರಾಮಗಳಾದ ಶ್ರೀರಾಮನಹಳ್ಳಿ, ದಾಸರಪಾಳ್ಯ, ಶಿಂಗೇನಗಳ್ಳಿ, ಗಾಣದಾಳು, ಹನುಮಂತಯ್ಯಪಾಳ್ಯ, ನರಸಾಪುರ, ಲಕ್ಕೇನಹಳ್ಳಿಗಳು ಸಂಪೂರ್ಣ ಮುಳುಗಡೆಯಾಗುತ್ತವೆ. ಸುಮಾರು ಎರಡು ಸಾವಿರದ ಆರುನೂರ ಎಪ್ಪತ್ಮೂರು ಎಕರೆ ಫಲವತ್ತಾದ ಜಮೀನು ನಾಶವಾಗುತ್ತದೆ. ಐದು ಗ್ರಾಮಗಳಾದ ಗರುಡಗಲ್ಲು, ಮಂಚೇನಹಳ್ಳಿ, ಲಕ್ಕೇನಹಳ್ಳಿ, ಕನಕೇನಹಳ್ಳಿ, ಸಾಸಲು ಗ್ರಾಮಗಳ ಜಮೀನುಗಳಲ್ಲಿ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದೆ. ಪೈಪ್ಲೈನ್ ನಡೆದಿರುವ ಜಾಗಕ್ಕೆ ಸರ್ಕಾರದಿಂದ ಒಂದು ಗುಂಟೆಗೆ ಒಂದು ಲಕ್ಷದ ನಲವತ್ಮೂರು ಸಾವಿರ ರೂಪಾಯಿ ಪರಿಹಾರ ನೀಡಬೇಕೆಂದು ಆದೇಶವಿದೆ. ಆದರೆ ರೈತರಿಗೆ ಕೇವಲ ಎಂಬತ್ಮೂರು ಸಾವಿರ ರೂಪಾಯಿಗಳು ಮಾತ್ರ ನೀಡಿ ಉಳಿದ ಹಣವನ್ನು ಮಧ್ಯವರ್ತಿಗಳು ಲಪಟಾಯಿಸುತ್ತಿದ್ದಾರೆ ಎಂದರು. ಇನ್ನು ಸಾಸಲು ಹೋಬಳಿಯಲ್ಲಿ ಸುಮಾರು ಸಾವಿರದ ಇನ್ನೂರು ಎಕರೆಯಲ್ಲಿ ಅಡಿಕೆ ಬೆಳೆ ಬೆಳೆಯಲಾಗುತ್ತದೆ.
ಸಾವಿರದ ನಾನ್ನೂರು ಎಕರೆಯಲ್ಲಿ ತರಕಾರಿ, ಜೋಳ, ರಾಗಿ ಸೇರಿದಂತೆ ಇತರೆ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ವಾರ್ಷಿಕವಾಗಿ ಇಪ್ಪತ್ತು ಕೋಟಿಗೂ ಹೆಚ್ಚು ಅಡಿಕೆ ವಹಿವಾಟು ಮಾಡಲಾಗುತ್ತದೆ. ಹತ್ತು ಕೋಟಿಗೂ ಹೆಚ್ಚು ರಾಗಿ, ಜೋಳ, ತರಕಾರಿ ಸೇರಿದಂತೆ ಇತರೆ ಬೆಳೆಗಳ ವಹಿವಾಟು ನಡೆಯುತ್ತದೆ ಎಂದು ತಿಳಿಸಿದರು. Mahesh, C T V news, Doddaballapura.